ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ Target 40 ಸೀರೀಸನ್ನು ಮುಂದುವರಿಸೋಣ. ಇಲ್ಲಿ ಮಧ್ಯಬಿಂದು ಸೂತ್ರದ ಮೇಲೆ ಕೊನೆಯ ಹಂತದಲ್ಲಿ ಸಮಸ್ಯೆಗಳಿದೆ. ಮಧ್ಯಬಿಂದು ಸೂತ್ರ ಅಂದರೆ ಏನು ಅಂತ ಸ್ಮರಿಸ್ತಾ ಇದ್ದೀನಿ, ಲಕ್ಷ್ಯ ಕೊಡ್ರಿ. ಇದು ಎ ಬಿಂದು x1, y1 ಆಗಿರಲಿ. ಆಮೇಲೆ ಇದು ಬಿ ಬಿಂದು x2, y2 ಆಗಿರಲಿ. ಎ ಮತ್ತು ಬಿ ಅನ್ನು ಸೇರಿಸ್ತಕ್ಕಂತಹ ಈ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂತಹ ರೇಖಾಖಂಡದ ಮಧ್ಯಬಿಂದು ಎಂ ಆದರೆ ನಮಗೆ ಸೂತ್ರ ಏನಿದೆ ಅಂದ್ರೆ ಮಧ್ಯಬಿಂದು ಸೂತ್ರ x1 plus x2 divided by 2, x1 plus x2 divide by 2 comma y1 plus y2 divided by 2 ಆಗ್ತದೆ. ಇದು ಮಧ್ಯಬಿಂದು ಸೂತ್ರ. ಇಲ್ಲಿ x1 y1 ಅಂದ್ರೆ ಇಲ್ಲಿ ಕೊಟ್ಟ ಲೆಕ್ಕದಾಗ ಇದು x1 y1 ಆಗತ್ತೆ, ಇದು x2 y2 ಆಗತ್ತೆ. ಮಾಡ್ತಾ ಇದ್ರೆ ನನ್ನ ಜೊತೆ ಇಷ್ಟೇ, ಇದನ್ನ ಬೆಲೆ ತುಂಬೋದೈತೀನಿ. x1 plus x2 6 plus 4 6 plus 4 divided by 2. Next y1 plus y2 ಅಂದ್ರೆ 2 plus 4 divided by 2 ಆಗ್ತದೆ. 6 4 ಕೂಡಿಸ್ರಿ ಎಷ್ಟಾಗ್ತದೆ? 10 ಆಗ್ತದೆ. 10 ಬಾಗ್ಲೆ 2, ಆಮೇಲೆ 2 4 ಎಷ್ಟಾಯ್ತು? 6 ಬಾಗ್ಲೆ 2 ಅಂದರೆ ಎಷ್ಟಾಯ್ತು? 10ಕ್ಕೆ 2 ಭಾಗಿಸಿದ್ರೆ 5, ಆಮೇಲೆ 6ಕ್ಕೆ 2 ಭಾಗಿಸಿದ್ರೆ 3, 5, 3 ಆಗ್ತದೆ. ಇದು ಮಧ್ಯಬಿಂದು. ಆಮೇಲೆ ಮುಂದಿನ ಒಂದು ಲೆಕ್ಕ ಏನದ ನೋಡಿ. ಇದು x1 y1 ಇದೆ, x1 y1. Next ಏನಿದೆ ಅದು x2 y2 ಇದೆ, ಇದು x2 y2 ಇದೆ. ಮಧ್ಯಬಿಂದು ಕಂಡುಹಿಡಿಯಬೇಕಾಗಿದೆ. ಈ ಎರಡು ರೇಖಾ ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡದ ಮಧ್ಯಬಿಂದುವನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಸೂತ್ರ ಬರೀರಿ, x1 plus x2, x1 plus x2 divided by 2 comma y1 plus y2 divided by 2, y1 plus y2 divide by 2. x1 ಬೆಲೆ 2 ಇದೆ, ಆಮೇಲೆ x2 ಬೆಲೆ ಎಷ್ಟಿದೆ? 4 ಇದೆ, ಡಿವೈಡೆಡ್ ಬೈ ಎಷ್ಟು? 2 ಹಾಕೋಣ. y1 plus y2 3 plus 7 ಬಾಗ್ಲೆ ಎಷ್ಟು ಬರೆಯೋಣ? 2 ಬರೆಯೋಣ. 4ಕ್ಕೆ 2 ಕೂಡಿಸಿದ್ರೆ ಎಷ್ಟು? 6. 6ಕ್ಕೆ 2ರಿಂದ ಭಾಗಿಸ್ಕೊಳ್ಳೋಣ. 7ಕ್ಕೆ 3 ಕೂಡಿಸಿದ್ರೆ 10, 10ಕ್ಕೆ ಎಷ್ಟರಿಂದ ಭಾಗಿಸ್ಕೊಳ್ಳೋಣ? 2ರಿಂದ ಭಾಗಿಸೋಣ. 6ಕ್ಕೆ 2ರಿಂದ ಭಾಗಿಸಿದ್ರೆ ಎಷ್ಟು ಬರ್ತದ? 3 ಬರ್ತದ. 10ಕ್ಕೆ 2ರಿಂದ ಭಾಗಿಸಿದ್ರೆ 5 ಬರ್ತದ. ಸೊ ಇಷ್ಟು ಇದು ಮಧ್ಯಬಿಂದು ಬೆಲೆ.
ಇಂಥದ್ದೇ ಲೆಕ್ಕ ಮಾಡೋದೈತೆಲ್ಲ ಇಲ್ಲಿ. ಇದು ನೋಡ್ರಿ, x1 y1 ಇದೆ, x2 y2 ಇದೆ. ಮಧ್ಯಬಿಂದು ಸೂತ್ರ m equal to x1 plus x2 divided by 2 ಬರೀರಿ. X1 plus x2 divide by 2 comma y1 plus y2 divided by 2, y1 plus y2 divided by 2 ಬರೀ. Y1 plus y2 divided by 2. ಈಗ x1 plus x2 ಅಂದ್ರೆ 6 ಪ್ಲಸ್ 2 ಬಾಗ್ಲೆ ಎಷ್ಟು? 2 ಬರಿಬೇಕು. Y1 plus y2, y1 ಅಂದರೆ ಎಷ್ಟಿದೆ? -5 ಇದೆ. y2 ಅಂದರೆ ಎಷ್ಟಿದೆ? 11 ಇದೆ. ಇದಕ್ಕೆ ಎಷ್ಟರಿಂದ ಭಾಗಿಸ್ಬೇಕು? 2ರಿಂದ ಭಾಗಿಸ್ಬೇಕು. 6 2 ಕೂಡಿಸಿದ್ರೆ, 6 2 ಕೂಡಿಸಿದ್ರೆ ಎಷ್ಟು? 8. 8ಕ್ಕೆ ಎಷ್ಟರಿಂದ ಭಾಗಿಸ್ಬೇಕು? 2ರಿಂದ ಭಾಗಿಸ್ಬೇಕು. 11ರಾಗ 5 ಕಳೀರಿ, 6 ಬರ್ತದ, ಪ್ಲಸ್ 6 ಬರ್ತದ, ಡಿವೈಡೆಡ್ ಬೈ ಎಷ್ಟು? 2. 11ರಾಗ 5 ಕಳೆದ್ರೆ ಪ್ಲಸ್ 6 ಬರ್ತದ. ಈಗ ನೋಡ್ರಿ, 2 ಒಂದ್ಲೆ 2 ನಾಲ್ಕಲೆ ಅಂದ್ರೆ 4 ಬಂತು. 2 ಒಂದ್ಲೆ 2 ಮೂರ್ಲೆ, ಇಲ್ಲಿ ಎಷ್ಟು ಬಂತು? 3 ಬಂತು. ಅಂದ್ರೆ m is equal to ಎಷ್ಟಾಯ್ತು? 4, 3 ಅನ್ನೋದನ್ನ ನೋಡ್ತೀವಿ. ಮುಂದಿನ ಪ್ರಶ್ನೆ 34ನೇ ಪ್ರಶ್ನೆ. ಇದು x1 y1 ಅಂತ ತಗೊಳ್ರಿ, x2 y2 ಅಂತ ತಗೊಳ್ರಿ. ಇಲ್ಲೂ ಕೂಡ ಮಧ್ಯ ಬಿಂದುವನ್ನ ಕಂಡುಹಿಡಿಯಬೇಕಾಗಿದೆ. ಈ ರೇಖಾಖಂಡಗಳನ್ನ ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುಗಳನ್ನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಬೇಕಾಗೈತೆ. M equal to ನಿಮ್ಮ ಮಧ್ಯಬಿಂದು ಸೂತ್ರವನ್ನು ಬರೀರಿ. X1 plus x2, x1 plus x2 divided by 2 comma y1 plus y2 divided by ಏನು? 2. ಇದು ನಿಮಗೆ ಮಧ್ಯಬಿಂದು ಸೂತ್ರ. x1 plus x2 ಅಂದ್ರೆ ಎಷ್ಟು ಬರೆಯೋಣ? 3 ಪ್ಲಸ್ 5 ಡಿವೈಡೆಡ್ ಬೈ ಎಷ್ಟು? 2. y1 plus y2 ಅಂದ್ರೆ 4 ಪ್ಲಸ್ 6 ಬಾಗ್ಲೆ ಎಷ್ಟು ಬರಿಬೇಕು? 2 ಬರಿಬೇಕು. 4 plus 6 divide by 2. ಈಗ 3 ಪ್ಲಸ್ 5 ಎಷ್ಟು? 8. 8 ಡಿವೈಡೆಡ್ ಬೈ 2 ಕಾಮ 6 4 ಕೂಡಿಸಿದ್ರೆ ಎಷ್ಟು ಬರ್ತದ? 10 ಬಾಗ್ಲೆ ಎಷ್ಟು? 2. 10 ಡಿವೈಡೆಡ್ ಬೈ 2. ಸರಿ, m is equal to ಏನಾಗತ್ತೆ? 4, 4 5 ಉತ್ತರ ಆಗ್ತದೆ. ಇಷ್ಟೇ ಪರಿಹಾರ, ಬಹಳ ಸುಲಭ ಇದೆ. ಮತ್ತೊಂದು ಪ್ರಶ್ನೆ, 5 6 ಇದೆಯಲ್ಲ, ಇದನ್ನ x1 y1 ತಗೊಳ್ರಿ. -1 -4 ಇದೆಯಲ್ಲ, ಇದನ್ನ x2 y2 ಅಂತ ತಗೊಳ್ರಿ. ಮಧ್ಯಬಿಂದು ಸೂತ್ರ ಬರೀರಿ. M equal to x1 plus x2 divided by 2, x1 plus x2 divide by 2 comma y1 plus y2 divided by 2, y1 plus y2 divide by 2. ಇದು ನಿಮಗೆ ಏನು ಅಂದರೆ ಮಧ್ಯಬಿಂದು ಸೂತ್ರ. ಇಲ್ಲಿ ಬೆಲೆಗಳನ್ನು ಆದೇಶಿಸೋಣ. X1 plus x2, x1 ಅಂದರೆ ಎಷ್ಟಿದೆ? 5 ಇದೆ. x2 ಅಂದರೆ ಎಷ್ಟಿದೆ ನೋಡ್ರಿ? -1 ಇದೆ. ಪ್ಲಸ್ ಹಾಕಿ ಬ್ರಾಕೆಟ್ ಹಾಕಿ -1 ಬರೀರಿ, ಡಿವೈಡೆಡ್ ಬೈ 2. ಇಲ್ಲಾಂದ್ರೆ ತಪ್ತೀರಿ ನೀವು. y1 plus y2 6, y1 6 ಇದೆ, y2 ಮೈನಸ್ನಾಗ ಐತಲ್ಲ, ಅದಕ್ಕೆ ಬ್ರಾಕೆಟ್ ಹಾಕಿ -4 ಬರೀರಿ, ಡಿವೈಡೆಡ್ ಬೈ ಎಷ್ಟು ಬರೀತೀರಿ? 2 ಬರೀತೀರಿ. ಪೂರ್ಣ ಬ್ರಾಕೆಟ್ ಪೂರ್ಣ ಮಾಡಿ. ಸೂತ್ರದೊಳಗೆ ನಾ ಈಗ ಬೆಲೆ ಹಾಕಿದೆ. ಇನ್ನು ಚಿಕ್ಕ ಸುಲಭೀಕರಣ, 5 ಒಂದು ವಿರುದ್ಧ ಚಿಹ್ನೆ ಇದಾವೆ, ಕಳಿಬೇಕು. ಇದ್ರಾಗ ಒಂದು ಹೋದ್ರೆ 4, ದೊಡ್ಡ ಅಂಕೆ ಚಿಹ್ನೆ ಇಡ್ಬೇಕಂದ್ರೆ 4 ಬಾಗ್ಲೆ 2. ಇಲ್ಲೂ ಕೂಡ ವಿರುದ್ಧ ಚಿಹ್ನೆ ಅದಾವು, ಕಳಿಬೇಕು. 6 4ರ ವ್ಯತ್ಯಾಸ 2 ಬರ್ತದ. ದೊಡ್ಡದಾದ 6 ಅದ, ಅದ್ರ ಚಿಹ್ನೆ ಪ್ಲಸ್ ಅದ, ಅಂದ್ರೆ +2ನ ಬರ್ತದ. ಡಿವೈಡೆಡ್ ಬೈ ಎಷ್ಟು? 2 ಬಂತು. ಅಂದ್ರೆ ಫೈನಲ್ ಆನ್ಸರ್ ಎಷ್ಟು? 2, 1. ಇದು ಮಧ್ಯಬಿಂದು, m equal to 2, 1. ಹಾಗೇನೆ ಮತ್ತೊಂದು ಪ್ರಶ್ನೆ, ಮೊದಲನೇ ನಿರ್ದೇಶಾಂಕ x1 y1 -4 2 ಇದೆ. ಇನ್ನು ಎರಡನೇ ನಿರ್ದೇಶಾಂಕ -2 6 ಇದೆ, x2, y2. ಆಮೇಲೆ ಮಧ್ಯಬಿಂದು m is equal to x1 plus x2, x1 plus x2 divided by 2. ಆಮೇಲೆ y1 plus y2, y1 plus y2 divided by ಏನು ಬರಿಬೇಕು? 2 ಬರಿಬೇಕು. ಬರೆದ್ರಾ? Y1 plus y2 divide by 2. M is equal to x1 plus x2, x1 ಎಷ್ಟಿದೆ? -4 ಇದೆ, ಪ್ಲಸ್ x2 ಅದು ಎಷ್ಟಿದೆ? -2 ಇದೆ, ಡಿವೈಡೆಡ್ ಬೈ ಎಷ್ಟು ಬರಿಬೇಕು? 2 ಬರಿಬೇಕು. ಆಮೇಲೆ y1 plus y2, y1 2 ಇದೆ, y2 ಎಷ್ಟಿದೆ? 6 ಇದೆ, ಡಿವೈಡೆಡ್ ಬೈ 2. ಎರಡು ಚಿಹ್ನೆ ಒಂದೇ ಇದಾವ, 4 ಮತ್ತು 2ರ ಚಿಹ್ನೆ ಒಂದೇ ಅದಾವಲ್ಲ, ಚಿಹ್ನೆ ಒಂದೇ ಇದ್ದಾಗ ಕೂಡಿಸ್ಬೇಕು. 4 2 ಕೂಡಿಸ್ತೀರ ಆದ್ರೆ ಸಾಮಾನ್ಯ ಚಿಹ್ನೆ ಬರಿಬೇಕು. -6 ಬಾಗ್ಲೆ ಎಷ್ಟು ಬರಿಬೇಕು? 2 ಬರಿಬೇಕು. 6 2 8, 8ಕ್ಕೆ ಎಷ್ಟು ಭಾಗಿಸ್ಬೇಕು? 2ರಿಂದ ಭಾಗಿಸ್ಬೇಕು. 2 ಒಂದ್ಲೆ 2 ಮೂರ್ಲೆ -3, 2 ಒಂದ್ಲೆ 2 ನಾಲ್ಕಲೆ, -3, 4. M is equal to -3 4. ಇದು ನಮಗೆ ಪರಿಹಾರ. ಮುಂದಿನ ಪ್ರಶ್ನೆ ಬಹಳ ಸುಲಭ ಇದೆ ನೋಡ್ರಿ. x1 y1, ಇದು x2 y2 ತಗೋರಿ, x2 y2 ತಗೊಳ್ರಿ. ಮಧ್ಯಬಿಂದು ಸೂತ್ರ m is equal to x1 plus x2 divided by 2. ಇದು ಮೊದಲನೇ ನಿರ್ದೇಶಾಂಕ. ಎರಡನೇ ನಿರ್ದೇಶಾಂಕ y1 plus y2 divided by 2. ಸರಿ, ಮಧ್ಯಬಿಂದು ಸೂತ್ರ ಬರ್ಕೊಂಡೆ. ಇನ್ನು ಬೆಲೆಯನ್ನು ಇದರಲ್ಲಿ ಆದೇಶಿಸೋಣ. x1 ಬೆಲೆ 5 ಇದೆ, x2 ಬೆಲೆ ಒಂದಿದೆ. 5 ಪ್ಲಸ್ 1 ಬಾಗ್ಲೆ ಎಷ್ಟು? 2. Y one plus y two, y one ಬೆಲೆ 4 ಇದೆ, ವೈ ಟು ಬೆಲೆ ಎಷ್ಟಿದೆ? ಅದು 4 ಅದ. ಡಿವೈಡೆಡ್ ಬೈ ಎಷ್ಟು ಬರಿಬೇಕು? 2 ಬರಿಬೇಕು. 5 1 ಕೂಡಿಸಿದ್ರೆ ಎಷ್ಟು ಬಂತು? 6 ಬಂತು. 6 divided by 2, 4 plus 4 8, 8 divided by 2 ಆಯಿತು. ಈಗ 6ಕ್ಕೆ 2ರಿಂದ ಭಾಗಿಸಿದ್ರೆ ಎಷ್ಟು? 3. 8ಕ್ಕೆ 2ರಿಂದ ಭಾಗಿಸಿದ್ರೆ 4. ಈಗ ಏನು ಈಕ್ವಲ್ ಟು ಇದು? M equal to 3, 4 ಬಂತು. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇಷ್ಟಾದರೆ ನಿಮಗೆ ಈ ಒಂದು ಅಧ್ಯಾಯದ ಮೇಲೆ, ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ನಾವು ಕನಿಷ್ಠ ಕಲಿಕೆಗೆ ಪರಿಗಣಿಸಿರ್ತಕ್ಕಂತಹ ಎಲ್ಲ ಸಮಸ್ಯೆಗಳು ಪೂರ್ಣ ಆದವು.